ಇದೇನಿದು, ಮಗು ಬಂದು ಇಲ್ಲಿ ಕೂತ್ಕೊಂಡ್ಬಿಡ್ತು? ನೀನ್ ಇಲ್ಲಿ ಕೂತ್ಕೋಬಾರ್ದಮ್ಮ,
ಇಲ್ಲ, ನಾ ನಮ್ಮ ಅಪ್ಪ ಪಕ್ಕನೇ ಕೂತ್ಕೊಳ್ಳೋದು.
ಹಾಗೆಲ್ಲ ಹಠ ಮಾಡಬಾರ್ದು ಹೇಳಮ್ಮ.
ಹ್ಞೂ, ನಾ ಇಲ್ಲೇ ಕೂತ್ಕೋತೀನಿ.
ಪ್ರಜ್ಞಾ, ನೀ ಹೋಗಿ ತಾತನ ಪಕ್ಕ ಕೂತ್ಕೋಕಂದ.
ಹ್ಞೂ, ನಾ ಇಲ್ಲೇ ಕೂತ್ಕೊಳ್ಳೋದು.
ಪ್ರಜ್ಞಾ,
ಏನಮ್ಮ ಇಲ್ಲಿ ಬಂದು ಕೂತಿದೀಯ ಪ್ರಜ್ಞಾ? ಬಾಮ್ಮ, ಅಲ್ಲೂ ಕೂತ್ಕೊಳ್ಳೋಣ ಬಾ.
ಹ್ಞೂ, ನಾ ಬರಲ್ಲ
ನನ್ ಮಾತ್ ಕೇಳಲ್ವಾ ನೀನು?
ಪ್ರಜ್ಞಾ ಹೋಗಮ್ಮ,
ಬಾ ಬೇಗ
ಬರಲ್ಲ
ಹೋಗಮ್ಮ ಪ್ರಜ್ಞಾ.
ಬಾಮ, ನನ್ ಮಾತ್ ಕೇಳ್ಬೇಕು.
ಬರಲ್ಲ
ಪ್ರಜ್ಞಾ, ತಾತನ
ಬಾಮ ಬೇಗ ಬಾ, ಬಾಮ ಬೇಗ ಬಾ.
ಬರಲ್ಲ, ನಾನು
ಹೇಳು ಹೇಳು, ನನ್ ಮಾತ್ ಕೇಳ್ಬೇಕು ನೀನು.
ಬರಲ್ಲ. ಇಲ್ಲ, ನಾ ಬರಲ್ಲ,
ಬಾಮ, ನೀನ್ ಜಾಣೆ ಅಲ್ವಾ?
ನಾನು ಬರಲ್ಲ.
ಬಾ ಬಾ ಬಾ,
ಬಿಡು ತಾತ.
ಜಾಣೆ ನೀನು, ಬಾಮ. ಆ ಜಾಣೆ ಜಾಣೆ ಬಾ.
ಬನ್ನಿಮ್ಮ, ಕೂತ್ಕೊಳ್ಳಿ. ಗೆಟ್ಟಿ ಮೇಳ, ಗೆಟ್ಟಿ ಮೇಳ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೇ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಶ್ವತಂ.
ನಿನ್ ಹೆಸರೇನು?
ಪ್ರಜ್ಞಾ,
ತುಂಬಾ ಮುದ್ದಾಗಿದೆ.
ನಿನ್ನ ಹೆಸರೇನು?
ಅಮ್ಮ.
ಯಾರಿಗೆ?
ನಿನಗೆ?
ನಮ್ಮಮ್ಮ ಸತ್ತೋಗಿದ್ದಾರೆ.
ಅದಕ್ಕೆ ನಾನ್ ಬಂದಿದ್ದೀನಿ.
ನೀನ್ ನನಗೋಸ್ಕರ ಬಂದಿಲ್ಲ, ಅಪ್ಪಂಗೋಸ್ಕರ ಬಂದಿದ್ಯಾ?
ಇಲ್ಲಮ್ಮ, ನಿಮ್ಮಪ್ಪ ನಿನಗೋಸ್ಕರನೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ.
ಹಾಗಾದ್ರೆ ನೀ ನನಗ್ ಚಿಕ್ಕಮ್ಮ ಆಗ್ತೀಯ.
ತಪ್ಪಮ್ಮ, ಹಾಗೆಲ್ಲ ಮಾತಾಡ್ಬಾರ್ದು. ಅಮ್ಮ ಅಂತ ಕರಿ.
ಯಾಕೆ?
ಹಾಗೆ ಕರೆದ್ರೇನೆ ನನಗ್ ಸಂತೋಷ. ಎಲ್ಲಿ ಅಮ್ಮ ಅನ್ನು?
ಓಹೋ,
ಪ್ರಜ್ಞಾ,
ಚಿಕ್ಕಮ್ಮ ಚಿಕ್ಕಮ್ಮ.
ನೊಂದ್ಕೋಬೇಡ, ತುಂಬಾ ಹಠಮಾರಿ ಹುಡುಗಿ ಅವಳು. ನೋಡು, ಅವಳು ನಿನ್ನ ಚಿಕ್ಕಮ್ಮ ಅಂತ ಕರೆದ್ರು ನೀನು ಅವಳಿಗೆ ಅಮ್ಮನೇ ತಾನೆ.
ಈಡ್ ದಿನ ನಮ್ ಮಲ್ತಾಯಿ ತಾಯಿ ಆಗದೆ ಇರೋದ್ರಿಂದ ನಮ್ ಪ್ರಜ್ಞಮ್ಮನ್ನ ಎತ್ ಮಗಳ ತರ ನೋಡ್ಕೊಂಡ್ಲು. ಈಗ ನಮ್ ಮಲ್ತಾಯಿ ತಾಯಿ ಆದ್ಲು. ನಮ್ ಪ್ರಜ್ಞಮ್ಮ ಈಗ ಮಲ್ಮಗಳೇ ಹೊರತು ಸ್ವಂತ ಮಗಳಲ್ವಲ್ಲ.
ತುಂಬಾ ಮುದ್ದಾಗಿದೆ, ತುಂಬಾ ಮುದ್ದಾಗಿದೆ.
ಇವಳೆಲ್ಲ ನಿಮ್ ತರ ಇದ್ದಾಳೆ.
ಪ್ರಜ್ಞಾ, ಏ ಪ್ರಜ್ಞಾ, ನಿನ್ ಜೊತೆ ಆಡ್ಕೊಳಕ್ ಒಬ್ರು ತಂಗಿ ಬಂದಿದ್ದಾಳೆ ನೋಡು, ಹೇಗಿದ್ದಾಳೆ?
ಚೆನ್ನಾಗಿಲ್ಲ, ಸ್ವಲ್ಪನೂ ಚೆನ್ನಾಗಿಲ್ಲ.
ಪ್ರಜ್ಞಾ,
ಏ ಮಕ್ಕಳ, ಉತ್ತರ, ಪ್ರಜ್ಞಾ, ಬನ್ನಿ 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 ಬನ್ನಿ. ನೋಡಿ ನಿಮ್ಗೋಸ್ಕರ ಏನ್ ತಂದಿದ್ದೀನಿ ನೋಡಿ, ತೆಗೆದು ನೋಡು.
ಏ ಬೊಂಬೆ ತುಂಬಾ ಚೆನ್ನಾಗಿದೆ.
ಏ ಪ್ರಜ್ಞಾ, ನಿನ್ ಬೊಂಬೆ ಹೇಗಿದೆ ಹೇಳು?
ನಂಗೆ ಆ ಬೊಂಬೆ ಬೇಕು.
ನಾನ್ ಕೊಡಲ್ಲ, ಡ್ಯಾಡಿ ನಂಗ್ ಕೊಟ್ಟಿರೋದು.
ಇಲ್ಲ, ನಂಗೆ ಆ ಬೊಂಬೆನೇ ಬೇಕು.
ನಾನ್ ಕೊಡಲ್ಲ, ನಂದು.
ತಪ್ಪಮ್ಮ, ಅಕ್ಕ ನಿನ್ಗಿಂತ ದೊಡ್ಡೋಳು, ಅವಳು ಕೇಳಿದ್ರೆ ಇಲ್ಲ ಅನ್ಬಾರ್ದು, ಕೊಟ್ಬಿಡಮ್ಮ.
ಹ್ಮ್.
ಈಗ ಬಹುಮಾನ ವಿತರಣೆ. ಈ ವರ್ಷ ನಮ್ಮ ಶಾಲೆಯ ಅತ್ಯುತ್ತಮ ವಿದ್ಯಾರ್ಥಿನಿಯಾಗಿ ಪ್ರಥಮ ಬಹುಮಾನ ಪಡೆದಿರೋದು ಬೇಬಿ ಉತ್ತರ.
ತಗಮ್ಮ.
ಈಗ ಎರಡನೇ ಬಹುಮಾನ ಬೇಬಿ ಪ್ರಜ್ಞಾ.
ನೋ, ನಂದು ಸೆಕೆಂಡ್ ಪ್ರೈಸ್ ಅಲ್ಲ, first prize.
Prajna, behave yourself, ಇದು ಜಡ್ಜಿಗಳ ತೀರ್ಮಾನ.
ಇಲ್ಲ, ಆ ತೀರ್ಮಾನ ತಪ್ಪು. ನನ್ಗೆ ಫಸ್ಟ್ ಪ್ರೈಸ್ ಬರಬೇಕು. I am always first.
Prajna, ಗಲಾಟೆ ಮಾಡದೆ ಸೆಕೆಂಡ್ ಪ್ರೈಸ್ ತಗೋ.
ನೋ, ನಾ ತಗೊಳ್ಳಲ್ಲ, ನಂಗೆ ಬೇಕಾಗಿಲ್ಲ ಸೆಕೆಂಡ್ ಪ್ರೈಸ್.
ಅಕ್ಕ, ನೀನೇ ಫಸ್ಟ್ ಪ್ರೈಸ್ ತಗೋ, ನಾನೇ ಸೆಕೆಂಡ್ ಪ್ರೈಸ್ ತಗೋತೀನಿ.
ತಗೊಂಬರಿ. Congratulation.
Thank you sir.
ವಾರೆ ವಾ, ಆಹಾ, ಹುಡುಗಿ ಅಂದ್ರೆ ಹೀಗಿರ್ಬೇಕು ಕಣೋ.
ಮಸ್ತ್ ಪರ್ಸನಾಲಿಟಿ ಕಣೋ.
ಹೌದು ಕಣೋ, ಈ ಬ್ಯೂಟಿ ಏನಾದ್ರೂ ಬ್ಯೂಟಿ ಕಂಟೆಸ್ಟ್ ಹೋಗಿದ್ದಿದ್ರೆ
Sushmita Sen and Aishwarya Rai out.
ಏನ್ರು ಏನ್ ಬೊಗಳಿದ್ರಿ?
ನೀವೇನಾದ್ರೂ ಬ್ಯೂಟಿ ಕಾಂಟೆಸ್ಟ್ಗೆ ಹೋಗಿದ್ದಿದ್ರೆ ಸುಷ್ಮಿತಾ ಸೇನ್ ಅಂಡ್ ಐಶ್ವರ್ಯ ರೈ ಔಟ್ ಅಂದೆ.
Thank you.
ಏಯ್ ನಿಂತ್ಕೋ ಯಂಗ್ ಮ್ಯಾನ್.
ಆಹಾ ಆಹಾ, ಏನ್ ಮಾಡ್ಕೋತೀಯ ಮಾಡ್ಕೋ, ನಾನಂತೂ ಕೊಡಲ್ಲ.
ಒಂದ್ಸಲ ಕೊಡು ಯಂಗ್ ಮ್ಯಾನ್, ಪ್ಲೀಸ್ ಪ್ಲೀಸ್, ಒಂದೇ ಒಂದ್ಸಲ ಕೊಡು ಯಂಗ್ ಮ್ಯಾನ್, ಅದೊಂದು ಕೊಟ್ಬಿಡ್ತೀನಿ.
ಇಲ್ಲಪ್ಪ, ಕೊಡಲ್ಲ ಕೊಡಲ್ಲ ನಾನು. ಏಯ್ ಓಲ್ಡ್ ಮಾಡ್ಲು, ಕೊಡೋದಿಲ್ಲ ಅಂತ ಹೇಳಿದ್ನಲ್ಲ.
ಏಯ್ ನಿಂತ್ಕೋ ಯಂಗ್ ಮ್ಯಾನ್, ನನ್ ಮಾತ್ ಕೇಳು, ಒಂದ್ಸಲ ಕೊಡು ಪ್ಲೀಸ್.
ನೀನ್ ಓಡ್ಸಿದ್ರು ಸರಿ, ಬಸ್ಕಿ ಬಡಿಸಿದ್ರು ಸರಿ, ಕುರ್ಚಿ ಕೂಡ್ಸಿದ್ರು ಸರಿ, ನಾನ್ ಮೊದಲು ಓದೋದು, ಅಲ್ಲಿವರೆಗೂ ಕೊಡಲ್ಲ ನಾನು.
ಏಯ್ ಪ್ಲೀಸ್ ಯಂಗ್ ಮ್ಯಾನ್, ಆದಿತ್ಯನ್ ಧಾರಾವಾಹಿ ಮಾತ್ರ ಒಟ್ಕೊಡ್ತೀನಿ, ಕೊಡು ಯಂಗ್ ಮ್ಯಾನ್.
ನಾನು ಅಷ್ಟೇ, ನಾನು ಆದಿತ್ಯನ ಕತೆ ಮಾತ್ರ ಓದ್ಕೊಡೋದು.
ಏಯ್ ನೋಡು, ನಾನ್ ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಕೊಡ್ತೀಯೋ ಇಲ್ವೋ?
ನಾನು ಸೀರಿಯಸ್ ಆಗಿ ಹೇಳ್ತೇನೆ, ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ. ಅಯ್ಯೋ, ಏನಾಯ್ತು ಏನಾಯ್ತು ಓಲ್ಡ್ ಮಾಡ್ಲು?
ಅಮ್ಮ,
ಏನಾಯ್ತಮ್ಮ? ಏನಾಯ್ತು ಏನಾಯ್ತು?
ಕಾಲು ಮುರ್ದೋಯ್ತು.
ಮುರಿದೋಯ್ತಾ? ಇಲ್ಲಿ ನೋಡೋಣ. ಅಯ್ಯೋ ಮುರ್ದಿಲ್ಲಮ್ಮ, ಉಳುಕಿದೆ ಅಷ್ಟೇ. ಇರು, ಅದಕ್ಕೇನಾದ್ರೂ ಹಚ್ತೀನಿ, ಎಲ್ಲ ಸರಿಯಾಗ್ಬಿಡುತ್ತೆ.
ಉಳ್ಕೋ ಇಲ್ಲ ಅಳ್ಕೋ ಇಲ್ಲ, ಬೊಕ್ಕು ನನ್ ಕೈಯಲ್ಲಿದೆ.
ಏಯ್ ನಿಂತ್ಕೋ, ನಾಟಕ ಮಾಡ್ಬೇಡ. ಏ ಕಳಿ, ಬರ್ತೀನಿ, ಮಾಡ್ತೀನಿ ನಿನಗೆ. ಏಯ್ ನಿಂತ್ಕೊಳ್ಳೋ, ಓಲ್ಡ್ ಮಾಡ್ಲು.
ಏನು ಯಂಗ್ ಮ್ಯಾನ್?
ನನಗ್ ಗೊತ್ತಿಲ್ಲದೆ ಕೇಳ್ತಿದ್ದೀನಿ, ನೀನ್ ಇಷ್ಟ ಪಡೋದು ಆದಿತ್ಯನ್ ಧಾರಾವಾಹಿನು ಆದಿತ್ಯನು?
ಆದಿತ್ಯನ್ ಧಾರಾವಾಹಿನ.
ಹಾಗಾದ್ರೆ ಡೈರೆಕ್ಟ್ ಆಗಿ 36ನೇ ಪೇಜ್ ನೋಡು, ಕವರ್ ಪೇಜ್ ಮಾತ್ರ ನೋಡ್ಬೇಡ.
ಯಾಕೆ?
ಅಲ್ಲಿ ಅವನ್ ಫೋಟೋ ಹಾಕಿದ್ದಾರೆ.
ಆದಿತ್ಯನ್ ಫೋಟೋ ಹಾಕಿದಾರಾ?
ಹೆಗ್ಡೆಯವ್ರು ಬಂದ್ರ? ಇನ್ನೂ ಬಂದಿಲ್ಲ ಸರ್.
ತಾಯಿ ಬಾತ್, ಗುಡ್ ಮಾರ್ನಿಂಗ್ ಬಾತ್.
Good morning. ಯಾಕೆ ಲೇಟು?
ಬಾತ್, ನಾನು ಸೈಕಲ್ನ ಕೆಳಗಿಳಿಯಕ್ಕೆ ಅಂತ ಇದ್ದಿದ್ದ ಕಲ್ಲನ್ನು ಯಾವ್ದೋ ಕದ್ಬುತ್ತಿದ್ದು ಬಾತ್, ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಬಾತ್.
ಹೋಗ್ಲಿ, ಗುಂಡಣ್ಣವ್ರು ಬಂದ್ರ?
ಗುಂಡಣ್ಣ ಅದು ಅದು ಅದು
ಬಂದೆ ನಾನೇ ಗುಂಡಣ್ಣ, ನಾನೇ ಗುಂಡಣ್ಣ, ಗುಂಡಣ್ಣ, ಗುಂಡಣ್ಣ.
ಏನ್ ಗುಂಡಣ್ಣ, ಹೊತ್ತಿಗೆ ನಿಲ್ತಿ ತಿಂಡಿ ಪೇಪರ್ ಆಯಕ್ ಶುರು ಮಾಡಿದ್ಯಾ?
ಅಯ್ಯೋ, ನಿನ್ನ ಬಾಯಿಗೆ ಮಣ್ಣಾಕ. ಇದು ಚಿಂದಿ ಪೇಪರ್ ಅಲ್ಲ ಕಣಲು, ನನ್ನ ಪತ್ರಿಕೆಯಲ್ಲಿ ಬರ್ತಾ ಇರೋ ಧಾರಾವಾಹಿ ಕತೆಗಾರ the great Aditya ರವರ ಫ್ಯಾನ್ಸ್ ಬರ್ದಿರೋ ಪತ್ರಗಳು ಕಣೋ, ಪತ್ರಗಳು.
ಆ ಪೊತ್ತುಗಳ ಕಾಗದಗಳ?
ಇನ್ನೇನು ಮತ್ತೆ, ಅವರ ಕತೆ ಇವಾಗ ಸೂಪರ್ ಹಿಟ್, ಸೂಪರ್ ಹಿಟ್. ಜನಗಳೆಲ್ಲ ಕಂತು ಕಂತಾಗಿ ಓದ್ಬಿಟ್ಟು ಕಂತೆ ಕಂತೆ ಕಾಗದ ಬರೀತಾ ಇದ್ದಾರೆ. ನೋಡ್ತೀಯಾ? ನೋಡು.
ಅಯ್ಯಯ್ಯೋ, ತಿಕ್ಕಾಪತ್ತೆ ಅಭಿಮಾನಿಗಳ ಪತ್ತುಗಳು ಬಂದಿವೆ.
ತಿಕ್ಕಾಪಟ್ಟೆ ಅಲ್ಲ ಕಣೋ, ಸಿಕ್ಕಾಪಟ್ಟೆ.
ಅದೇ ತಿಕ್ಕಾಪತ್ತೆ,
ಅಯ್ಯೋ ಸಿಕ್ಕಾಪಟ್ಟೆ, ಅಯ್ಯೋ
ತಿಕ್ಕಾಪತ್ತೆ.
ಹೆಗ್ಡೆ
ಸಿಕ್ಕ.
ಬತ್ ಸರಿ ಬತ್.
ಸಾಕು.
ಅಯ್ಯೋ ನೋಡಿ ತಾರಿವನ್ನ, ನೋಡಿ ಸಾರಿವನ್ನ. ಏಯ್ ಬರ ಕಡೆ ಯಜಮಾನ್ರೇ.
ಗುಂಡಣ್ಣವ್ರೆ, ಏನಿದೆಲ್ಲ? ನೀವು ನನ್ನ ಯಜಮಾನರು ಅಂತ ಕರಿಬಾರ್ದು, ಆದಿತ್ಯ ಅಂತ ಕರೀರಿ.
ಮಿಸ್ಟರ್ ಆದಿತ್ಯ, ನಿಮ್ಮಿಂದ ನಮ್ಮ ಪೇಪರ್ಗೆ ಬಹಳ ಹೆಸರು ಬಂದಿದೆ. ನೀವು ಮಾಡಿರೋ ಉಪಕರಣ ಈ ಜನ್ಮದಲ್ಲಿ ಮರೆಯೋಕೆ ಸಾಧ್ಯ ಇಲ್ಲ.
ಡಿಯರ್ ಆದಿತ್ಯ, ನಿಮ್ಮ ಕತೆ ತೂಪ
ಅಯ್ಯ, ನಿಮ್ಮ ಕತೆ ತೂಪಲ್ ತೂಪಲ್ ಅಲ್ಲ ಕಣೋ, ಸೂಪರ್.
ತೂಪಲ್. ಅದೇ ತೂಪಲ್.
ಇಷ್ಟೇ ಅಲ್ಲ ಆದಿತ್ಯ, ನೀನು ಹೂ ಅಂದ್ರೆ ನಿನ್ನ ಮುಂದೆ ಮನಸ್ಸನ್ನು ಬಿಚ್ಚಿಟ್ಟು ನಿನ್ನ ಕಾಲ್ನ ಹಿಡ್ಕೊಂಡು ವಿಲಿ ವಿಲಿ ಅಂತ ಒದ್ದಾಡ್ತಾರೆ.
ಒದ್ದಾಡ್ಲಿ, ಪರವಾಗಿಲ್ಲ.
<laughs> ಓದು ಓದು.
ಬಾತು ನಿಮ್ಮ ಪೇತು ನನ್ನ ಮನತನ್ನೇ ಕೆರೆತು ಬತ್ತು.
ಕೇಳಿದ್ಯಾ? ಇದನ್ ಕೇಳಿದ್ಯಾ?
ಕೇಳ್ತಾ ಕೇಳ್ತಾ ನೀತಾಪ ತುಮ್ನೆ.
ಓದೋ.
ನೀವು ಅಂದೆ ನಮ್ಮ ಯಜಮಾನ್ರನ್ನ ರಾತ್ರಿ ಸಿನಿಮಾ ಕಲ್ಸಿ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ. ಅಯ್ಯೋ, ಇತ್ತಿ ನಿಮ್ಮ ಪ್ರೀತಿಯ ಬಯಲು ಸೀಮೆಯ ಬೆಡಗಿ.
ಬೆಡಗಿ ಬೆಡಗಿ, ಯಾರಿಗುಂಟು ಯಾರಿಗಿಲ್ಲ.
ಸಾಕು ಸಾಕು. ಗುಂಡಣ್ಣವ್ರೆ ಬನ್ನಿಲ್ಲಿ.
ಬಂದೆ,
ತಗೊಳ್ಳಿ ಈ ವಾರದ ಧಾರಾವಾಹಿ.
ಸಂತೋಷ ಸಂತೋಷ.
ಆದಿತ್ಯ, ನಿಮ್ಮ ಬದವಣಿಗೆಯ ಭಾವನೆಗಳಿಂದ ನನ್ನ ಮನ ಕೆದಕಿದ ಕವಿವರ್ಯದೆ. ಇರುಳ ಕತ್ತಲೆ ಕಳೆದು ಬೆಳಕ ಮೂಡಿಸುವ ಅಂಬರದ ಆದಿತ್ಯನಂತೆ ತಮ್ಮ ಲೇಖನಿಯ ಅನಂತ ತಂತರಂಗಗಳ ಮುದುದಿದ ಮನಕ್ಕೆ ಚೇತನ ನೀಡುವ
ನಿಮ್ಮ ಕಥಾ ಸರಣಿಗೆ ಅಳುಕಿದೆದೆಯನ್ನು ಓಲೈಸಿ ಆನಂದಿಸುವಂತೆ ಮಾಡುವ ತಮ್ಮ ಶೈಲಿಗೆ ನನ್ನ ವಂದನೆ, ಕೋಟಿ ವಂದನೆ. ಮೌನದಿ ಮನೆ ಮಾಡಿರುವ ನನ್ನ ಮನದ ವೀಣೆಯ ಮೀಟಿ ಮಧುರ ಭಾವಗಳ ಹೊಮ್ಮಿಸಿ ಪ್ರೀತಿಯ ಭಾವಗಳ ಚಿಗುರಿಸಿದ ನಿಮ್ಮ ಬರವಣಿಗೆಯಿಂದ ನನ್ನ ಸುಪ್ತವಾಗಿದ್ದ ಪ್ರೀತಿ ಗರಿಗೆದರಿ ಕುಣಿದಿದೆ. ನಿಮ್ಮ ಪ್ರೇಮವ ಅರಸಿ ಹಾತೊರೆದು ಕಾಯುತ್ತಿಹ ನಿಮ್ಮ ಒಲ್ಮೆಯ ಅಭಿಮಾನಿ. ಹೇಗಿದೆ ಯಂಗ್ ಮ್ಯಾನ್?
ಅದ್ಭುತವಾಗಿದೆ. ಯಾರು ಬರೆದಿರೋದು ಇದನ್ನ?
ಊರು ಎತ್ತು ಏನೂ ಇಲ್ಲ, ಬರೇ ನಿಮ್ಮ ಅಭಿಮಾನಿ ಅಂತ ಮಾತ್ರ ಇದೆ.
ಏನು ಇದು? ಆದಿತ್ಯ ಅವರು ಕಾಗದನ ಓದ್ಕೊಂಡು ಹಾಗೇ ಹೋಗ್ತಾ ಇದ್ದಾರೆ. ಪ್ರೇಮ ಕತೆ ಶುರುನಾ?
ಎಕ್ಸ್ಕ್ಯೂಸ್ ಮೀ, ಯಾರಿಲ್ಲಿ ಫೋಟೋಗ್ರಾಫರು?
ನಾನೇ. ಯಾಕೆ?
4 ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕಾಯ್ತು, ತೆಕ್ಕೊಡಿ ಸ್ವಾಮಿ.
ಪಾಸ್ಪೋರ್ಟಾ? ಯಾಕೋ?
ಫಾರಿನ್ಗೆ ಹೋಗಕ್ಕೆ.
ಫಾರಿನ್ಗ? ಯಾಕೆ?
ಭಿಕ್ಷೆ ಬೇಡಕ್ಕೆ.
ಭಿಕ್ಷೆ ಬೇಡಕ್ಕೆ ಫಾರಿನ್ಗೆ ಹೋಗ್ಬೇಕಾ? ಇಂಡಿಯಾದಲ್ಲಿ ಯಾವನ್ ಹಾಕಲ್ಲ ಅಂತನಾ?
ಅದೇನ್ ಇಂಡಿಯಾನೋ ಸ್ವಾಮಿ, ಇಲ್ಲಿ ಆದಾಯಕ್ಕಿಂತ ಖರ್ಚೇ ಜಾಸ್ತಿ, ಜೊತೆಗೆ ವಿಪರೀತ ಕಾಂಪಿಟೇಷನ್ ಬೇರೆ. ಅದೇ ದುಬೈಗೆ ಹೋಗಿರೋಕೋ ಹೋದ್ರೆ ಸದಾಮ್ ಹುಸೇನ್ ಹತ್ರನೋ ದಾವೂದ್ ಇಬ್ರಾಹಿಂ ಹತ್ರನೋ ಒಂದ್ 4 ಕೋಟಿ ರೂಪಾಯಿ ತಗೊಂಡು ಇಲ್ಲೇ ಫಾರಂ ಹೌಸ್ ಮಾಡ್ಕೊಂಡು ಸ್ಟೈಲಿಶ್ ಆಗಿ ಸೆಟ್ಲ್ ಆಗ್ಬಿಡ್ಬೋದು.
ಫ್ಲೈಟ್ ಟಿಕೆಟ್ ಕಾಸಿದ್ಯಾ?
ಯಾಕೆ ಸ್ವಾಮಿ ಕಾಸು? ಏರ್ಪೋರ್ಟ್ ಅಲ್ಲಿ ಭಿಕ್ಷೆ ಬೇಡ್ತೀನಿ, ಒಂದೋ ಎರಡೋ ಕಮ್ಮಿ ಬಂತು ಅಂತ ಇಟ್ಕೊಳ್ಳಿ, ಫ್ಲೈಟ್ ಅಲ್ಲಿ ಭಿಕ್ಷೆ ಬೇಡ್ತೀನಿ.
ನಿನ್ನ ಫ್ಲೈಟ್ ಅಲ್ಲಿ ಭಿಕ್ಷೆ ಬಿಡ್ತೀಯಾ?
ಯಾಕೆ ರೈಲಲ್ಲಿ ಬೇಡಲ್ವಾ, ಬಸ್ಸಲ್ಲಿ ಬೇಡಲ್ವಾ? ಅದೇ ತರ ಫ್ಲೈಟ್ ಅಲ್ಲಿ ಬೇಡ್ತೀನಿ. ಸ್ವಾಮಿ ಲೇಟ್ ಆಯ್ತು, ಅರ್ಜೆಂಟ್ ಆಗಿ 4 ಫೋಟೋ ಕೊಡಿ, ಮಿನಿಸ್ಟರ್ ಮನೆಗೆ ಹೋಗ್ಬೇಕು.
ಮಿನಿಸ್ಟರ್ ಮನೆಗ?
ಹೌದು.
ಯಾಕೆ?
ಭಿಕ್ಷೆ ಬೇಡಕ್ ಸ್ವಾಮಿ.
ನಿನ್ ಲೆವೆಲ್ಗೆ ಮಿನಿಸ್ಟ್ರು, ಪಾಸ್ಪೋರ್ಟು, ಫ್ಲೈಟು, ಚಪ್ಲಿ ತಗೊಂಡು ನೋಡ್ಬಿಡ್ತೀನಿ. ಎದ್ದಳ ಬೇಕೆ ತಿರ್ಪೆ ನನ್ ಮಗನೇ.
Hi, don't shout, give respect and take respect. ನನಗೆ ಫೋಟೋಸ್ ಬೇಕು, ನಾನೇನು ಬಿಟ್ಟಿ ಕೇಳ್ತಾ ಇಲ್ಲ.
ಇಲ್ಲ ಟೇಬಲ್ ಮೇಲೆ ಕ್ಯಾಶ್ ಪಟ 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 ಅಂತ ಏಣಿಸ್ಬಿಡ್ತೀಯಾ?
ಪುಣ್ಯ ಕೊಡ್ತೀನಿ.
ಪುಣ್ಯನ?
ಹೌದು, ನೀನ್ ಫೋಟೋ ಕೊಡು, ನಾ ಪುಣ್ಯದಾನ ಮಾಡ್ತೀನಿ.
ನಮ್ ತಾಯಣೆ ನನ್ ಪುಣ್ಯ ಬೇಡಪ್ಪ, ನನ್ನ ಕರ್ಮನೇ ಬರ್ಲಿ. ನಡಿಯೋ ನನ್ನ ಮಗನೇ, ನಡಿಯೋ ನಡಿಯೋ ನೀ ಹಾ ಆಯ್ತಾ?
ಹೊಡಿಬೇಡ ಹೊಡಿಬೇಡ, ನನಗೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇದೆ, ನಾ ಏನಾದ್ರು ಮಾಡ್ತೀನಿ ನೋಡಲಿ.
ಏ ಇನ್ನೊಂದ್ಸತಿ ಏನಾರ ಈ ಏರಿಯಾಗ ಬಂದ್ರೆ ಕಾಲ್ ಬಿಡ್ಬಿಡ್ತೀನಿ.
ಏಯ್ ಬೇಡ ನೋಡು.
ಓಡ್ ಮಾಡ್, ಏ ಓಡ್ ಮಾಡ್ಲು.
ಅಬ್ಬಬ್ಬಬ್ಬಾ, ಏ ಯಂಗ್ ಮ್ಯಾನ್, ಏನ್ ನಿನ್ ಗಲಾಟೆ
ಬೇಗ ಹೋಗಿ ಉದಯ ಟಿವಿ ನೋಡು.
ಅಂತ ಪಾಪ ನಾನೇನ್ ಮಾಡಿದ್ದೀನಿ?
ಪಾಪ ಅಲ್ಲ ಕಣು, ಪುಣ್ಯನೇ ಮಾಡಿದೀಯಾ. ನೀನ್ ಪ್ರೀತಿಸ್ತಿರೋ ಕವಿ ಕತೆಗಾರ ಆದಿತ್ಯ ನಿಂಟು ಟಿವಿಯಲ್ಲಿ ಬರುತ್ತೆ. ಬೇಗ ಟಿವಿ ಆನ್ ಮಾಡು.
Thank you young man.
Aditya ಅವರೇ, ನಿಮ್ ನಾವೆಲ್ಸ್ ಎಲ್ಲ ತುಂಬಾ ರೊಮ್ಯಾಂಟಿಕ್ ಆಗಿರುತ್ತೆ. ನೀವು ನಿಜ ಜೀವನದಲ್ಲೂ ಯಾರನ್ನಾದ್ರೂ ಪ್ರೀತಿಸಿದೀರಾ?
ಪ್ರೀತಿಸಿದ್ದೀನಿ.
ಆ ಅದೃಷ್ಟವಂತಳು ಯಾರು?
ಯಾರು ಅಂತ ಗೊತ್ತಿಲ್ಲ, ನಾ ಅವಳನ್ನ ನೋಡೂ ಇಲ್ಲ.
ವಿಚಿತ್ರವಾಗಿದೆ ಸರ್, ಯಾರು ಅಂತ ನೋಡ್ದೆ ಹೇಗ್ ಪ್ರೀತಿಸಿದ್ರಿ?
ಅವಳು ನನ್ನ ಅಭಿಮಾನಿ. ಅವಳು ನಾನು ಬರೆದಿರೋ ಪತ್ರ ಓದಿ ಅವಳನ್ನ ಪ್ರೀತಿಸಕ್ಕೆ ಶುರು ಮಾಡಿದೆ. ಆ ಅಕ್ಷರಗಳಲ್ಲಿ ಅವಳ ಸುಂದರವಾದ ರೂಪ ಕಾಣಿಸ್ತು. ಆ ಅಕ್ಷರಗಳ ಹಿಂದೆ ಇರೋ ಭಾವನೆಗಳು ನನ್ನ ಮನಸ್ಸನ್ನು ಸೆಳೀತು.
ನಿಮ್ಮನ್ನ ಅಷ್ಟೊಂದು ಆಕರ್ಷಿಸಿ ಸ್ಪಂದಿಸಿರೋ ಆ ಪತ್ರದಲ್ಲಿ ಏನಿದೆ ಅಂತ ನಮ್ ಪ್ರೇಕ್ಷಕರಿಗೂ ತಿಳಿಸ್ತೀರಾ?
ಖಂಡಿತ ಆದಿತ್ಯ, ನಿಮ್ಮ ಬರವಣಿಗೆಯ ಭಾವನೆಗಳಿಂದ ನನ್ನ ಮನಕೆದಕಿದ ಕವಿವರಿಯರೇ, ಇರುಳ ಕತ್ತಲ ಕಳೆದು ಬೆಳಕು ಮೂಡಿಸುವ ಅಂಬರದ ಆದಿತ್ಯನಂತೆ ನಿಮ್ಮ ಲೇಖನಿಯ ಅನಂತ ಅಂತರಂಗಗಳ ಮುದುಡಿದ ಮನಕ್ಕೆ ಚೇತನ ನೀಡುವ ನಿಮ್ಮ ಕಥಾ ಸರಣಿ ಅಳುಕಿದ ಎದೆಯನ್ನು ಓಲೈಸಿ ಆನಂದಿಸುವಂತೆ ಮಾಡುವ ನಿಮ್ಮ ಶೈಲಿಗೆ ನನ್ನ ವಂದನೆ, ಕೋಟಿ ವಂದನೆ. ಮೌನದಿ ಮನೆ ಮಾಡಿರುವ ನನ್ನ ಮನದ ವೀಣೆಯ ಮೀಟಿ ಮಧುರ ಭಾವಗಳ ಹೊಮ್ಮಿಸಿ ಪ್ರೀತಿಯ ಭಾವನೆಗಳ ಚಿಗುರಿಸಿದ ನಿಮ್ಮ ಬರವಣಿಗೆಯಿಂದ ನನ್ನಲ್ಲಿ ಸುಪ್ತವಾಗಿದ್ದ ಪ್ರೀತಿ ಗರಿಗೆದರಿ ಕುಣಿಸಿದೆ. ನಿಮ್ಮ ಪ್ರೇಮವಾರಿಸಿ ಹಾತೊರೆದು ಕಾಯುತ್ತಿಹ ನಿಮ್ಮ ಒಲುಮೆಯ ಅಭಿಮಾನಿ.
ವಾವ್, ಬ್ಯೂಟಿಫುಲ್. ನೀವು ಪ್ರೀತಿಸ್ತಾ ಇರೋ ವಿಷಯನ ಆ ನಿಮ್ಮ ಅಭಿಮಾನಿಗೆ ಹೇಗ್ ತಿಳಿಸ್ತೀರಾ?
ಅವಳೆಲ್ಲೇ ಇದ್ರು ಖಂಡಿತ ಟಿವಿ ಮುಂದೆ ಕೂತು ಈ ಪ್ರೋಗ್ರಾಮ್ ನೋಡ್ತಾ ಇರ್ತಾಳೆ.
ಒಂದ್ ವೇಳೆ ಈ ಪ್ರೋಗ್ರಾಮ್ ಅವಳು ನೋಡ್ದೇ ಇದ್ರೆ?
ಮನೆಗೆ ಹೋಗಿ ಬಾಗಿಲು ತಟ್ತೀನಿ.
ಮನೆ ಬಾಗ್ಲೆ ತಟ್ತಿರೋ, ಅವಳ ಹೃದಯನೇ ತಟ್ತಿರೋ?
ಅವಳು ತನ್ನ ವಿಳಾಸ ಕೊಟ್ಟಿಲ್ಲ. ನಿಮ್ ಟಿವಿ ಮೂಲಕ ಒಂದು ಹಾಡು ಹೇಳಿ ಉತ್ತರ ತಿಳಿಸ್ತೀನಿ. ಅದು ಖಂಡಿತ ಅವಳ ಹೃದಯ ತಟ್ಟುತ್ತೆ.
ನೀವು ಬರೀ ಕತೆ ಕಾದಂಬರಿ ಮಾತ್ರ ಬರೀತೀರಿ ಅಂದ್ಕೊಂಡಿದ್ವಿ, ಆದ್ರೆ ಹಾಡು ಹಾಡ್ತೀರಾ? ಆಶ್ಚರ್ಯ. ಹಾಡಿ, ನಮ್ಮ ಎಲ್ಲ ವೀಕ್ಷಕರು ನಿಮ್ಮ ಹಾಡ್ ಕೇಳೋಕೆ ಕಾತರದಿಂದ ಕಾಯ್ತಾ ಇದ್ದಾರೆ. ಹಾಡಿ.